ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಅಧಿವೇಶನ ಸಮಯದಲ್ಲಿ ಮಾನ್ಯ ಶಾಸಕರುಗಳ ಹಾಜರಾತಿಯನ್ನು ಹೆಚ್ಚಿಸಲಿಕ್ಕೆ ಸಭಾಧ್ಯಕ್ಷರು ಊಟ ಉಪಹಾರಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದು ಬಹಳ ದುರ್ದೈವ ಸಂಗತಿ ಅಂತ ನಾನು ಹೇಳಿ ಬಯಸ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಇವ್ರೇನು ಕನ್ನಡ ಶಾಲೆಯ ಮಕ್ಕಳಲ್ಲ, ಶಾಸಕರಂದ್ರೆ ಒಂದು ಕ್ಷೇತ್ರದ ಜವಾಬ್ದಾರಿ ಇದ್ದಂಥವರು ತಮ್ಮ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು ಮತ್ತು ಅವಕ್ಕೆ ಸಂಬಂಧಪಟ್ಟಂತೆ ಕಾನೂನುಗಳನ್ನು ರೂಪಿಸುವ ಸಲುವಾಗಿ ವಿಧಾನಸಭೆ ಅಧಿವೇಶನವನ್ನು ಗಂಟೆಗೆ ಲಕ್ಷ ಲಕ್ಷ ಖರ್ಚು ಮಾಡಿ, ನಿಮಿಷಕ್ಕೆ ಲಕ್ಷ ಲಕ್ಷ, ಗಂಟೆ ಅಲ್ಲ, ಖರ್ಚು ಮಾಡಿ ಅಧಿವೇಶನ ನಡೆಸ್ತಾರೆ. ಇದನ್ನ ನಮ್ಮ ಜವಾಬ್ದಾರಿಯನ್ನು ಶಾಸಕರು ತಿಳ್ಕೊಬೇಕಂತೇಳಿ ನಾನು ರಾಜ್ಯದ ಪರವಾಗಿ ವಿನಂತಿಸ್ತಾ ಇದ್ದೀನಿ. ಇನ್ನು ವಿಧಾನಸಭೆಗೆ ಒಂದು ಅರ್ಜಿಯನ್ನು ಹಾಕ್ತಾನ, ಮಾನ್ಯ ಶಾಸಕರುಗಳಿಗೆ ಅಧಿವೇಶನ ಸಮಯದಲ್ಲಿ ಊಟ ಉಪಹಾರ ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಐತೆ ಅನ್ನೋದು ಕೇಳಿದ್ರೆ ನನಗಿಲ್ಲೇ ಸಭಾಧ್ಯಕ್ಷರ ಆಫೀಸಿಂದ ಒಂದು ಪತ್ರ ಬರ್ತೈತಿ. ಏನಪ್ಪಾ ಅಂದ್ರೆ ಇದು ಪತ್ರ ಇದರಲ್ಲೇ ಬರೆದಿದ್ದಾರೆ, ತಮಗೆಲ್ಲ ಬಿಟ್ಟಿದ್ದೀನಿ. ವಿಧಾನಸಭೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕಾರ್ಯಕಲಾಪದಲ್ಲಿ ಭಾಗವಹಿಸುವ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದ ಉಚಿತವಾಗಿ ಟೀ, ಕಾಫಿ, ತಂಪು ಪಾನೀಯ ಹಾಗೂ ಊಟ ಉಪಹಾರಗಳನ್ನು ನೀಡಲು ನಿಯಮಾವಳಿಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿಲ್ಲ ಅಂತೇಳಿ ಇದು ವಿಧಾನಸಭೆ ಕರ್ನಾಟಕ ಅಸೆಂಬ್ಲಿಂದನ ನಮಗೆ ಮಾಹಿತಿ ಹಕ್ಕಿನಡಿ ಬರ್ತೈತಿ. ಇಲ್ಲೇ ಸ್ಪೀಕರ್ ಏನ್ ಮಾಡ್ತಾರೋ, ಹಾಜರಾತಿ ಹೆಚ್ಚಾಗಿ ಊಟ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೋ. ನಂದು ಪ್ರಶ್ನೆ ಇದು, ರಾಜ್ಯದ ಅಭಿವೃದ್ಧಿಗೆ ಜನಸಾಮಾನ್ಯರು ಕಟ್ಟಿದಂತ ತೆರಿಗೆ ಹಣ, ಈ ತೆರಿಗೆ ಹಣ ಪೋಲಾಗ್ತೈತಿ, ಏನ್ ಸ್ಪೀಕರ್ ದುಡ್ಡು ಕೊಡ್ತಾರೋ, ಇದನ್ನ ಏನು ಯಾರು ಊಟ ಮಾಡ್ಯಾರ ಅವ್ರು ಪೇ ಮಾಡ್ತಾರೋ ಅನ್ನೋದ ಮಾನ್ಯ ಸಭಾಧ್ಯಕ್ಷರು ಈ ಸದನದಲ್ಲಿ ಹೇಳ್ಬೇಕಂತೇಳಿ ಈ ಮಾನ್ಯ ಮಾಧ್ಯಮ ಸ್ನೇಹಿತರ ಮೂಲಕ ನಾನು ಕೇಳ್ತಾ ಇದ್ದೀನಿ. ಅದು ದುಡ್ಡು ನಿಮ್ದಲ್ಲ, ದುಡ್ಡು ಸಾರ್ವಜನಿಕರ ತೆರಿಗೆ ದುಡ್ಡು. ಈ ರೀತಿ ಖರ್ಚು ಮಾಡಲಿಕ್ಕೆ ನಿಮ್ಗೆ ಏನು ಕಾನೂನಿನಲ್ಲಿ ಅವಕಾಶ ಇದೆ ಹೇಳ್ಬೇಕಂತ ಹೇಳ್ತೀನಿ. ಅದಲ್ಲದೆ ಅಧಿವೇಶನ ಸಮಯದಲ್ಲಿ ತಾವೆಲ್ಲ ಮಾಧ್ಯಮ ಸ್ನೇಹಿತರು ಗಮನಿಸಬೇಕು, ಅಧಿವೇಶನ ಸಮಯದಲ್ಲಿ ನಮ್ಮ ಮಾನ್ಯ ಶಾಸಕರುಗಳಿಗೆ ದಿನಕ್ಕೆ 2500 ರೂಪಾಯಿ, ಇದು ಅಸೆಂಬ್ಲಿಯಿಂದ ತೆಗೆದುಕೊಂಡಿದ್ದು, ಒಂದು ದಿವಸಕ್ಕೆ 2500 ರೂಪಾಯಿ ದಿನಭತ್ಯೆ ಕೊಡ್ತಾರೆ ಶಾಸಕರುಗಳಿಗೆ. ದಿನಭತ್ಯೆಯನ್ನು ಎದಕ್ಕೆ ಕೊಡ್ತಾರಪ್ಪ ಅಂದ್ರೆ ಅವ್ರ ಊಟ ಉಪಚಾರಕ್ಕೆ ದಿನಭತ್ಯೆ ಕೊಡ್ತಾರೋ. ಅದಲ್ಲದೆ ಅಧಿವೇಶನಕ್ಕಿಂತ ಮುಂಚೆ 2 ದಿವಸ, ಅಧಿವೇಶನ ಮುಗಿದ ನಂತರ 2 ದಿವಸ, 4 ದಿವಸ ಮತ್ತೆ ಎಕ್ಸ್ಟ್ರಾ. ಯಾಕಂದ್ರೆ ಏನಾದರೂ ಮತ್ತೆ ಕೆಲಸ ಇದ್ರೆ ಅವ್ರು ಬೆಂಗಳೂರಿನಲ್ಲಿ ಇದ್ರೆ ಅದನ್ನು ನಾವು ಊಟಕ್ಕೆ ರೊಕ್ಕ ಕೊಡೋಣ ಅಂತೇಳಿ 2500 ರೂಪಾಯಿ ದಿನಭತ್ಯೆ ತಗೋತಾರೋ. ಇನ್ನು ಮತ್ತೊಂದು ಅತ್ಯಂತ ಮಹತ್ವದ ವಿಷಯ ಅಂದ್ರೆ ಒಂದು ಕಿಲೋಮೀಟರ್ಗೆ 35 ರೂಪಾಯಿ ಅದನ್ನ ಟ್ರಾವೆಲಿಂಗ್ ಅಲೌನ್ಸ್ ತಗೋತಾರೆ ಪ್ರಯಾಣ ಭತ್ಯೆ. ಇವತ್ತ ಬೆಳಗಾವಿ ಅಥವಾ ಸದಲಗ ಕ್ಷೇತ್ರದಿಂದ ಒಬ್ಬ ಶಾಸಕರು ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಂದು ಕಿಲೋಮೀಟರ್ಗೆ 35 ರೂಪಾಯಿ ಪ್ರಯಾಣ ಭತ್ಯೆಯನ್ನು ಕ್ಲೇಮ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ಮಾರುಕಟ್ಟೆಯಲ್ಲಿ 18ರಿಂದ 20 ರೂಪಾಯಿ ಕೊಟ್ರೆ ಫಾರ್ಚುನರ್ ಇನೋವಾ ಗಾಡಿ 24 ಅವರ್ಸ್ AC ಹಾಕ್ಯಾರೆ, ನೀವು ಎಲ್ಲಿ ಹೇಳಿದಲ್ಲಿ ಗಾಡಿ ಹೊಡಿತಾರ ಬಾಡಿಗೆಯಿಂದ. ಇವ್ರು ತಗೊಳ್ಳೋದು 35,000 ರೂಪಾಯಿ. ಬೆಂಗಳೂರು ಇಲ್ಲಿಂದ 570 ಕಿಲೋಮೀಟರ್, ಬೆಳಗಾವಿ ಮಧ್ಯ ಪ್ಲೇಸ್ ಹಿಡಿದ್ರೆ 600 ಕಿಲೋಮೀಟರ್ ಹಿಡಿದ್ರೆ 21,000 ರೂಪಾಯಿ ಹೋಗುದ್ನಾಗ TA, 21,000 ಬರುತ್ನಾಗ ಅವ್ನು ಹೋಗಿ ಬಂದ್ರೆ 42,000 ರೂಪಾಯಿ ಕ್ಲೇಮ್ ಮಾಡ್ಕೋತಾರ. ತಮಗೆಲ್ಲ ಗೊತ್ತಿದೆಯಲ್ಲ, ವಿಮಾನ ಐತಿ, 5ರಿಂದ 6 ಸಾವಿರ ರೂಪಾಯಿ ಒಬ್ರು ಹೋಗಾಕ. 5ರಿಂದ 6 ಸಾವಿರ ಕೊಟ್ರೆ ಅಲ್ಲಿ ಹೋಗಿ ಬೆಂಗಳೂರಾಗ ಇಳಿಸ್ತಾರೋ, ಮತ್ತೆ 6,000 ಕೊಟ್ರೆ ತಂದು ಸಾಂಬಾರಕ್ಕೆ ಬಿಡ್ತಾರೆ. 12,000 ರೂಪಾಯಿದ ಕೆಲಸ ಮುಗಿತೈತಿ. ಇವ್ರು ಒಮ್ಮೆ ಹೋಗಾಕ 21, ಬರಾಕ 21, 42,000 ರೂಪಾಯಿ. ಇದು ಯಾರ ದುಡ್ಡು? ಅದಲ್ಲದೆ ಶಾಸಕರುಗಳಿಗೆ ಇಲ್ಲೊಂದು ಬುಕ್ ಇದೆ. ಇದು ಅವ್ರು ಏನೇನು ತಗೊಳಕ್ ಒಂದು ಬುಕ್ ಮಾಡ್ಕೊಂಡಾರೆಲ್ಲ. ಅವ್ರಿಗೆ ಏನ್ ಮಾಡ್ತಾರಂದ್ರೆ ಪ್ರತಿ ತಿಂಗಳು 40,000 ರೂಪಾಯಿ ಸಂಬಳ, ದೂರವಾಣಿ ವೆಚ್ಚ 20,000. ಇಲ್ಲಿಯೂ ಗಮನಿಸಬೇಕಾಯ್ತು, ದೂರವಾಣಿ ವೆಚ್ಚ ತಿಂಗಳಿಗೆ 20,000 ರೂಪಾಯಿ. ತಮಗೆಲ್ಲ ಗೊತ್ತಿದೆ ಸ್ನೇಹಿತರಿಗೆ. ಈಗ 5,000 ರೂಪಾಯಿ, 4ರಿಂದ 5,000 ರೂಪಾಯಿ ಕೊಟ್ರೆ ಒಂದು ವರ್ಷ ಎಲ್ಲ ಫ್ರೀ, ಬೇಕಾದ ಮಾತಾಡ್ರಿ ಹಗಲಿ ಬೆಳ್ತಕ್ಕ. ಇದನ್ನ ಶಾಸಕರ ಹಿತಾಯ ಸೌಲಭ್ಯ ಕೊಡ್ಲಿಲ್ಲ. 20,000 ರೂಪಾಯಿ ಕೊಡ್ತಾರೆ ಇವ್ರಿಗೆ. 5,000 ರೂಪಾಯಿದು ಒಂದು ಕಾರ್ಡ್ ಕೊಟ್ರೆ ಒಂದು ವರ್ಷ ಏನು ಬೇಕಾದ್ ಮಾತಾಡ್ಲಿ ಇವ್ರು, ಎಲ್ಲ ಫ್ರೀ ಇರ್ತೈತಿ. ಆದ್ರಿಂದ ಕ್ಷೇತ್ರ ಭತ್ಯೆ 60,000 ರೂಪಾಯಿ ಪ್ರತಿ ತಿಂಗಳು. 60,000 ರೂಪಾಯಿ ಕ್ಷೇತ್ರದಲ್ಲಿ ತಿರುಗಾಡಕ ಯಾರು ಎಷ್ಟು ತಿರುಗಾಡ್ತಾರೋ ಅವ್ರಿಗೆ ಗೊತ್ತು. 60,000 ರೂಪಾಯಿ ಕ್ಲೇಮ್ ಆಕತಿ. ಒಟ್ಟ 2,05,000 ರೂಪಾಯಿ ಪ್ರತಿ ತಿಂಗಳು ತಗೋತಾರೆ ಇವ್ರು. ಇದು ಬರೀ ವೇತನ ಇವ್ರು 2,05,000 ರೂಪಾಯಿ. ಅದಲ್ಲದೆ ಇದು ವಿಮಾನ ರೈಲ್ವೆ ಇದಿಲ್ಲ. 2,50,000 ರೂಪಾಯಿ ವಿಮಾನಯಾನ ಭತ್ಯೆ ಇದೆ ಪ್ರತಿ 6 ತಿಂಗಳಿಗೆ.